ಡಿ ಬಾಸ್ಗೆ ಕೆಟ್ಟದಾಗಿ ಕಮೆಂಟ್ ಹಾಕುವಂಥ ಕೆಲವು ಹೀರೋಗಳ ಹೆಸರುಗಳನ್ನು ಹೇಳ್ಕೊಂಡು ಕಮೆಂಟ್ ಮಾಡ್ತಾರೆ. ಎಸ್, ನಾನು ಸುದೀಪ್ ಫ್ಯಾನು, ನಾನು ಧ್ರುವ ಫ್ಯಾನು, ನಾನು ಶಿವಣ್ಣ ಅವ್ರ ಫ್ಯಾನು, ನಾನು ಪುನೀತ್ ಅವರ ಫ್ಯಾನು ಅಂದ್ಕೊಂಡು ಕಮೆಂಟ್ಗಳನ್ನು ಮಾಡ್ತಿರಲ್ಲ, ಅಂಥವ್ರಿಗೆ ಹೇಳ್ತೀನಿ, ನೀವು ನಿಜವಾಗ್ಲೂ ಒಂದೇ ತಾಯಿಗೆ ಹುಟ್ಟಿದರೆ ನಿಜವಾಗ್ಲೂ ಇವರು ನಮ್ಮ ಕರ್ನಾಟಕದವರು. ಸುದೀಪ್ ಅವರ ಥರನೇ ನಮ್ಮ Darshan ಅವರು, ಶಿವಣ್ಣ ಅವ್ರ ಥರನೇ Darshan ಅವರು, ಪುನೀತ್ ಅವರ ರೀತಿಯೇ Darshan ಅವರು ಅಂತ ತಿಳ್ಕೊಂಡು ಕಮೆಂಟ್ಗಳನ್ನು ಮಾಡಿ. ಯಾಕೆಂದರೆ ಎಲ್ಲರೂ ನಮ್ಮ ಕರ್ನಾಟಕದವರೇ. Darshan ಅವರೇನು ಪಾಕಿಸ್ತಾನದಿಂದ ಬಂದ್ಬಿಟ್ಟಿಲ್ಲ, ಪಾಕಿಸ್ತಾನದಲ್ಲಿ ಹುಟ್ಟಿ ಕರ್ನಾಟಕಕ್ಕೆ ಬಂದವರ ರೀತಿ ಅವರಿಗೆ ತಾಯಿ, ಒಬ್ಬ ತಾಯಿಗೆ ಇಬ್ಬರು ಮಕ್ಕಳಿದ್ರೆ ಹೇಗೆ ಒಬ್ರಿಗೊಬ್ರು ಹಗೆ ಸಾಧಿಸ್ತಾರೋ ಆ ರೀತಿ ಹಗೆ ಸಾಧಿಸ್ತೀರ. ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗಲ್ವ? ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ಇವರು ಸುದೀಪ್ ಫ್ಯಾನು ಅಲ್ಲ, ಶಿವಣ್ಣ ಅವ್ರ ಫ್ಯಾನು, ಪುನೀತ್ ಅವ್ರ ಫ್ಯಾನು ಯಾರೂ ಅಲ್ಲ, ಧ್ರುವ ಅವ್ರ ಫ್ಯಾನು, ಯಾರ ಫ್ಯಾನ್ಗಳು ಅಲ್ಲ. ಇವರೆಲ್ಲ ಜಗಳ ಹಚ್ಚೋಕೆ ಸುಮ್ಮನೆ ಅವ್ರ ಹೆಸರುಗಳನ್ನು ಯೂಸ್ ಮಾಡಿಕೊಂಡು ಕಮೆಂಟ್ಗಳನ್ನು ಮಾಡ್ತಾರೆ. ಇಂಥವ್ರಿಗೆ ನಾಚಿಕೆ ಆಗಬೇಕು.